ನಿಜವಾಗ್ ಕೂಡ ಇದು ನಾಚಿಗೇಡಿಯ ಸಂಗತಿಯನ್ನು ಖಂಡಿಸ್ಬೇಕಾಗ್ತದೆ ಯಾಕಂದ್ರೆ ಇವತ್ತು ಕಾಂಗ್ರೆಸ್ದ ಮಂತ್ರಿಗಳಿರ್ಬೋದು ಇವತ್ತು ಉತ್ತರಾಯ ಕೊಡ್ತಾರಂದ್ರೆ ಅಧಿಕಾರಿಗಳು ತಪ್ಪು ಮಾಡ್ಯಾರ ಅವ್ರ ಮೇಲೆ ಆ್ಯಕ್ಷನ್ ಹೇಳ್ತಾರೆ ಅಧಿಕಾರಿಗಳು ಯಾಕೆ ತಪ್ಪು ಮಾಡೋಕ್ಕಾಯ್ತಾರೆ ಅಂದರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದಾರು ಅವ್ರು ಹಿಂದೂ ವಿರೋಧಿ ಇದಾರೆ ಅಂತಕ್ಕಂಥದ್ದು ಪೂರ್ ಪರಿಪೂರ್ಣವಾಗಿ ರಾಜ್ಯ ಜನತೆಗೆ ಗೊತ್ತಾಗಿಬಿಟ್ಟೆ ಸಾಬೀತ್ ಸಾಬೀತಾಗಿತ್ತು ಅದಕ್ಕೆ ಅಧಿಕಾರಿಗಳು ಏನಾಗೈತೆ ಅಂದರೆ ಕೆಲವೊಂದು ದುಷ್ಟ ಅಧಿಕಾರಿಗಳಿಗೆ ನಾವು ಏನಾರು ಹಿಂದೂ ಇರೋದು ಈ ಕೆಲಸ ಮಾಡಿದೀವಿ ಅಂದ್ರೆ ನಮ್ಗೆ ಏನರೇ ಪ್ರಮೋಷನ್ ಕೊಡ್ತಾ ತಕ್ಷ ಆಸೆ ಇಟ್ಕೊಂಡು ಕೆಲಸ ಮಾಡೋಕ್ಕಾಯ್ತಾರೆ ಅದಕ್ಕೆ ಅವ್ರನ್ನ ನೀವು ಕಾಂಗ್ರೆಸ್ ಶಾಸಕರು ಇರ್ಬೋದು ಮಂತ್ರಿಗಳು ನಾನು ನೀವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಅದು ಒಂದು ಭಾಗ ನೀವು ಏನು ನಿಮ್ಗೆ ಓಟ್ ಹಾಕೊಂಡು ಆರಿಸಿ ಬರ್ತಿರಲ್ಲ ನೀವು ಡಿಸಿಷನ್ ಮಾಡಬೇಕು ನಿಮ್ಮ ಮುಖ್ಯಮಂತ್ರಿಗಳಿಗೆ ವಿಷಯಗಳನ್ನ ಕಂಡಿಸ್ರಿ ಅಂದ್ರೆ ನೀವು ಒಟ್ಟು ರಾಜೀನಾಮೆ ಕೊಟ್ಟು ಹೊರಗೆ ಅಂತ ಹೇಳಿ ಹಿಂದೂಗಳಿಗೆ ಅಣ್ಣೆ ಆಗ್ಯದ ಇವತ್ತು ನೀವು ಜನವಾರ ನೀವು ತೆಗೆಸ್ತೀರಂದ್ರೆ ಹಿಂದೂಗಳಿಗೆ ಅಣ್ಣೆ ಆಗ್ಯದ ನಾವು ಕಾಂಗ್ರೆಸ್ ಒಂದು ಬಿಟ್ಟು ಹೊರಗಿರ್ತಿರ್ತಾರೆ ಅಂತಕ್ಕಂಥ ಒಂದು ನಿರ್ಣಯ ಮಾಡ್ರಿ ಒಂದಿಗೊಂದು ರಾಜೀನಾಮೆ ಕೂಡ ನೋಡೋಣ ಅವಾಗ ಮಾತ್ರ ಈ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ಬುದ್ಧಿ ಬದಲಾವಣೆ ಆಗ್ಬೋದು ಕಾಂಗ್ರೆಸ್ ನೀತಿ ಬದಲಾವಣೆ ಆಗ್ಬೋದು ಅದಕ್ಕೆ ಈ ವಿಷಯನ ಖಂಡಿಸಿ ನಾ ಮುಂದಿನ ಸಮಯವನ್ನು ನಮ್ಮ ಸಾಹೇಬ್ರಿಗೆ ಕೊಡ್ತಾ ಇದ್ದೀನಿ ಬಂಧುಗಳೇ ಈ ಜನ ಆಕ್ರೋಶದ ಕಾರ್ಯಕ್ರಮದ ಬಗ್ಗೆ ನಾವೆಂದೂ ಕೂಡ ನಾವು ಯಾರೂ ಕೂಡ ನಾಯಕರು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕರ್ತರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರ ಅಧ್ಯಕ್ಷರಿಗೆ ಮನ್ನಣೆಯನ್ನು ಕೊಟ್ಟು ಇಡೀ ಇಡೀ ಕ್ಷೇತ್ರದಲ್ಲಿ ಒಂದು ಭಾಳ ಚೆನ್ನಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಅದಕ್ಕೆ ಅಂತ ಹೇಳಿ ಭಾಳ ಸಂತೋಷದಿಂದ ಈ ಮಾತು ಹೇಳಿ ನಮ್ಮ ವಿಶೇಷ ಏನಿಲ್ಲ ನಾವೇನಪ್ಪ ಅಂದರೆ ಎಲ್ಲರೂ ಸೇರಿ ಪಕ್ಷದ ಕಾರ್ಯಕರ್ತರಿಗೆ ನೀವೆಲ್ಲ ಒಳ್ಳೇದು ಮಾಡಿದ್ರಿ ನಮಗೊಂದು ಗೌರವ ತಂದು ಕೊಟ್ಟಿರಿ ಪಕ್ಷಕ್ಕೆ ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಕೆಲಸ ಮಾಡೋಣ ಅಂಥೇಳಿ ನಾನು ಸೂಚನೆ ಮಾಡಿದಾಗ ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ಲ ನಾಯಕರು ಇಲ್ಲ ಭಾಳ ಸಮಂಜಸವಾದ ಇಷ್ಟೊಂದು ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಬಂದು ಈ ಜನ ಆಕ್ರೋಶಕ್ಕೆ ಮನ್ನಣೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತು ಅವರು ಕೂಡ ಎಲ್ಲರೂ ಹೇಳಿದ್ದಾರೆ ಈಗ ತಮ್ಮೆಲ್ಲರಿಗೆ ಗೊತ್ತದ ಸರ್ಕಾರದ ಸ್ಥಿತಿ ಸರ್ಕಾರದ ಕೆಲಸ ಏನು ನಡೆಸ್ಯಾರ ಅವರು ಏನು ಮಾಡ್ಲಿಕ್ಕತ್ತಾರ ನಾವು ಕೂಡ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷ ರಾಜ್ಯದಲ್ಲಿ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೀವಿ ಇದು ಇಷ್ಟೊಂದು ಹೀನಾಯಮಾನವಾಗಿರ್ತಕ್ಕಂಥ ಸರ್ಕಾರ ನಮ್ಮ ಜೀವನಾಗ ನಾವು ನೋಡಲಿಲ್ಲ ಯಾವ ಹಳ್ಳಿ ರೋಡ್ ಚಲೋ ಅದಾವ ಯಾರು ಜನರಿಗೆ ಕೆಲಸ ಮಾಡ್ತಾರ ಆಮೇಲೆ ಅದನ್ನು ಡೈಲಿ ವೇಜಸ್ ಮೇಲೆ ನೌಕರಿಗಿಟ್ಕೊಂಡಾರ ಅವ್ರು ಪಗಾರ ಕೊಡ್ತಾರ ಏನು ಏನೇರೇ ಮಾಡ್ತಾರೆ ಹೇಳಿ ನೋಡೋಣ ಟೋಟಲಿ ಟೋಟಲಿ ಸರ್ಕಾರ ಸಂಪೂರ್ಣವಾಗಿ ಇದು ಸರ್ಕಾರ ಫೇಲ್ ಆಗ್ಯದ ಅಂಥೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಭಾಳ ಸಲ ನಾನು ಹೇಳಿದ್ದೀನಿ ಸಿದ್ದರಾಮಯ್ಯನವರೇ ನೀವೆಲ್ಲ ಒಂದೂ ಕೂಡ ಅಭಿವೃದ್ಧಿ ಕೆಲಸ ರಾಜ್ಯದಲ್ಲೆಲ್ಲ ನೀವೇ ಹಣೆ ಹಣಿ ಪಡ್ಕೊಳಕತ್ತೀರಿ ಒಂದು ನೀವು ಮುಖ್ಯಮಂತ್ರಿಗಳಾಗಿ ಒಂದು ಎಲ್ಲೆಲ್ಲಿಯೂ ಕೂಡ ಒಂದು ಫೌಂಡೇಶನ್ ಕೆಲಸ ಫೌಂಡೇಶನ್ ಇಡ್ತಕ್ಕಂಥ ಕೆಲಸ ಇಲ್ಲ ನಿಮ್ಮ ಎಮ್ ಎಲ್ ಕೆಲಸ ಇಲ್ಲ ಅವರು ಏನೇನು ಒಂದು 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 ಅವು ಎಲ್ಲ ಬಾಯಿ ಬಾಯಿ ಪಡ್ಕೊತಾವ ನಾನು ಹೋಗಿದ್ದೆ ಮಾನ್ಯ ಹಳ್ಳಿಗಳ ಅಡ್ಡಾಡ್ಲಿಕ್ಕೆ ಹೋದಾಗ ರೋಡ್ಗಳು ರೋಡ್ಗಳು ನೋಡಬೇಕಲ್ಲಿ ನಾ ಎಮ್ಮಿ ಎಮ್ಮಿ ತಿರುಗಾಡ್ಲಾರದಂತ ಹೋಗ ಅಂಥ ರೋಡ್ನಲ್ಲಿ ಜನ ತಿರುಗಾಡ್ಬೇಕು ಎಂಥ ನಾಚಿಕೆಗೇಡಿ ಕೆಲಸ ಅಂಥೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಿ ತುಂಬ ನಮಗೆ ಭಾಳ ನೋವಾಗ್ಯದ ಇದು ಬರೀ ನನ್ನ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ ಎಲ್ಲ ಜಿಲ್ಲೆಯಲ್ಲಿ ಅದೇ ಹಣೆ ಬರೋದು ಎಲ್ಲ ಎಲ್ಲನೂ ಕೂಡ ಒಂದು ಕಾರ್ಯಕ್ರಮ ಇಲ್ಲ ಒಂದು ರೋಡ್ ಪೂಜೆ ಇಲ್ಲ ಒಂದು ರೋಡ್ ಇಲ್ಲ ಏನಿಲ್ಲ ಏನು ಪ್ರಧಾನಮಂತ್ರಿ ಸಡಕ ಪ್ರಧಾನಮಂತ್ರಿ ಆಮೇಲೆ ನೋಡಿರಿ ಎಮ್ ಎಲ್ ಎಗಳಿಗೆ ಪ್ರಧಾನಮಂತ್ರಿಗಳು ಒಂದು ಕ್ಷೇತ್ರಕ್ಕೆ ಎಂಟು ಕೋಟಿ ಹಣವನ್ನು ಕೊಟ್ಟಾರ ಕೋಟಿ ಕೊಡ್ತೇವೆ ನಿಮ್ಮ ಎಲ್ಲೆಲ್ಲಿ ಭಾಳ ಹಾಗೆ ರಿಪೇರಿ ಮಾಡ್ಕೊಳಕ್ಕೆ ಎಂಟು ಕೋಟಿ ರೊಕ್ಕ ಪ್ರತಿಯೊಂದು ಕ್ಷೇತ್ರಕ್ಕೆ ಎಂಟು ಕೋಟಿ ರೊಕಾಯ ಕೊಟ್ಟಾರ ಎಂದರೆ ರೋ ರೋಡ್ ಡೆವಲಪ್ಮೆಂಟ್ ಫಂಡಲ್ಲಿ ಕೇಂದ್ರ ಸರ್ಕಾರದಿಂದ ಆದರೆ ನೋಡ್ರಿ ನಿಜವಾಗಿ ಇದು ಭಾಳ ಭಾಳ ಕೆಟ್ಟ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಒಟ್ಟಾರೆ ಜಿಲ್ಲೆಯಲ್ಲಿ ಈ ಒಂದು ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಲ್ಲ ಕಾರ್ಯಕರ್ತರಿಗೆ ನಾವು ಎಲ್ಲ ನಾಯಕರು ಅವರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಪ್ರಯಾಸ ಬಹಳ ಸಿನ್ಸಿಯರ್ ಆಗಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ವಿಶೇಷವಾಗಿ ತಮ್ಮ ಮಾಧ್ಯಮ ಇತರರು ಕೂಡ ರಾಜ್ಯ ಮಟ್ಟದಲ್ಲಿ ಇದರಲ್ಲಿ ಭಾಳಷ್ಟು ಪ್ರಚಾರ ಮಾಡಿರಿ ಅವ್ರಿಗೂ ಧನ್ಯವಾದಗಳು ಮತ್ತು ಇನ್ನೊಂದು ನಾನು ಆಗಲೇ ಒಂದು ಮಾತನ್ನು ಪ್ರಸ್ತಾಪ ಮಾಡೀನಿ ಈ ಜನಿವಾರ ತೆಗೆದ್ರ ಬಗ್ಗೆ ಈ ಜ ಈ ಕಾಂಗ್ರೆಸ್ನ ಮಂತ್ರಿಗಳು ತಮ್ಗೆ ಅನುದಾನ ಇಲ್ಲ ಅತ್ಯಸಿಂದ ಸ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೇಳಿಕೆ ಕೊಟ್ಟರು ಆದರೆ ಹಿಂದೂಗಳಿಗೆ ಇಂಥ ಒಂದು ಕೆಟ್ಟ ಅಣ್ಣೆ ಆಗಿಲ್ಲ ಈಗ ಯಾಕೆ ನೀವು ಕ್ವಶನ್ ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮುಖ್ಯಮಂತ್ರಿ ವಿರುದ್ಧ ಅಂತಕ್ಕಂಥದ್ದು ಕೂಡ ನನ್ನ ಒಂದು ಒಂದು ಖಂಡನೀಯ ವಿಚಾರ ಜನತಾ ಪಕ್ಷದ ಒಂದು ವ್ಯವಸ್ಥೆಯೊಳಗೆ ನಾವು ಮಾಡಿದ್ದು ಇದು ರಾಜ್ಯದಲ್ಲಿ ಬರೀ ಬಿಜಾಪುರದಲ್ಲಿ ಮಾತ್ರ ಅಲ್ಲ ನಾವು ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಇನ್ನೊಂದು ಕೆಲವೊಂದು ಬಸವನಗೌಡ್ರ ಬಗ್ಗೆ ಕೆಲವೊಂದು ಮಾನ್ ಭಾಳಷ್ಟು ಜನರಿಗೆ ನೋವು ಇದ್ದು ಒಬ್ಬ ಹಿರಿಯ ಮನುಷ್ಯ ಮಾ ಒಬ್ಬ ನಾಯಕನಿಗೆ ಮಾತಾಡಿದಂಥ ನೋವನ್ನು ಏನು ಭಾಳಷ್ಟು ಜನರಿಗೆ ಸಂತೋಷವನ್ನು ಅವರು ಪಡಿಸಿರ್ಬೋದು ಆದರೆ ನಮ್ಮ ಉದ್ದೇಶ ಅದರ ಯಾವುದೂ ಇಲ್ಲ ನಮ್ಮ ಉದ್ದೇಶ ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಮೈಂಡ್ ಎಲ್ಲಿಯೂ ಕೂಡ ನಿಮ್ದು ಕಾಂಗ್ರೆಸ್ ವಿರುದ್ಧ ಅನ್ನೋಕ್ಕಿಂತ ಹೆಚ್ಚಾಗಿ ಜಿಲ್ಲಾ ಪಕ್ಷದ ಒಂದು ಒಗ್ಗಟ್ಟು ಪ್ರದರ್ಶನ ಮತ್ತೆ ಜಿಲ್ಲಾ ಪಕ್ಷದಿಂದ ಏನ್ ಯಾರು ಅಸಂಧಾನಿಕರು ಹೊರ ಹೋಗಿದ್ದಾರೆ ಅದರಿಂದ ನಮಗೆ ವಕಾಶ ಆಗಿಲ್ಲ ಅನ್ನೋ ರೀತಿಯೇ ಇತ್ತು ನಾವು ಮಾತಾಡಿದೀವಲ್ಲಪ್ಪ ಎಲ್ಲರೂ ಈ ಸರ್ಕಾರದ ಬಗ್ಗೆ ಮಾತಾಡಿದ ಅತ್ಯಂತ ಬಹಳ ಕೆಟ್ಟ ಶಬ್ದದಿಂದಂತೂ ಮಾತಾಡ್ಯಾರ ನಾನು ಆಯಿತು ಈಗ ನಿಮ್ಮ ಅಭಿಪ್ರಾಯ ಏನು ಏನು ಬಲ ತೋರಿಸ್ಬೇಡ ಹೇಳು ಆಯಿತು ಆಯ್ತು ರೀ ಇದು ಬಲ ಬರೀ ಬರೀ ಎತ್ತಾಣವ್ರಿಗೆ ವಿರುದ್ಧ ಅಲ್ಲ ಕಾಂಗ್ರೆಸ್ ವಿರುದ್ಧವೂ ಕೂಡ ನಾವು ಬಲ ತೋರಿಸಿದೇವೆ ಏನು ನಾವು ಯಾರು ನಾವಂತೂ ಅದು ಯಾರಿಗೂ ನಾವೇನು ಹೆದರ್ಲಿಕ್ಕೆ ಹೋಗೋದಿಲ್ಲ ಏನಿಲ್ಲ ನಮ್ಮ ಪಕ್ಷದ ನಮ್ಮ ಪಕ್ಷದ ಆಯ್ತ್ರಿ ಐತ್ರಿ ನೋಡಿರಿ ದಯವಿಟ್ಟು ಅದನ್ನೆಲ್ಲ ಕೆದರಿಬೇಡ್ರಿ ನಾವು ಮಾಡಿರೋದು ಸರ್ಕಾರದ ವಿರುದ್ಧ ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪಕ್ಷ ದೊಡ್ಡದೇ ವಿನಃ ರಮೇಶ್ ಜಿ ದೊಡ್ಡದಲ್ಲ ಅನ್ನತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳಿದೆವು ನೀವು ಅದನ್ನ ಅದ್ರ ಬಗ್ಗೆ ಏನು ಕೆದರ್ಲಕ್ಕೆ ಹೋಗ್ಬೇಡ್ರಿ ನಾವ್ಯಾರು ಅದಕ್ಕೇನು ಹೆದರು ಸುಮ್ಮನೆ ತಲೆ ಕೆಡ್ಸ್ಕೊಬೇಡ್ರಿ ಪತ್ರಿಕೆ ನೋಡ್ರಿ ನೀವು ಈಗ ನೀವೇ ಹೇಳಿದ್ರಿ ಇಲ್ಲ ಸುಮ್ಮನೆ ಸಾಹೇಬ್ರಾ ಆಯ್ತು ರೀ ನೋಡ್ರಿ ಈಗ ಯಾವಾಗಾದರೂ ನೀವು ನೀವು ಮಾತಾಡೋ ಒಂದು ಸೀದಾನೆ ಮಾತಾಡ್ತೀರಿ ನೀವು ಒಳಗೊಂದು ಇಷ್ಟೇ ಮಾತಾಡ್ತೀರಿ ಅಲ್ಲಿ ನಾವು ಅಂತ ಒಳಗೆ ಇಡೀ ಸ್ಪಷ್ಟ ಇಡೀ ಜಿಲ್ಲಾ ತುಂಬಾ ಹೋಗ್ಯದ ಆಮೇಲೆ ಹೊರಗಿರಿ ಜನರಿಗೂ ಗೊತ್ತಾಗ್ಯದ ಇಲ್ಲಿ ಅವ್ರು ಏನು ಡುಬ್ಬ ಬಾರಿಸ್ ಗೊತ್ತಿದ್ರಲ್ಲ ಎಲ್ಲಾರು ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂತ ಹೇಳಿ ಇಡೀ ರಾಜ್ಯದ ತುಂಬಾ ಮೆಸೇಜ್ ಹೋಗ್ಯದ ನಿನ್ನೆ ನೀವು ನೋಡಿರ್ಬೇಕು ನಮ್ಮ ಪಕ್ಷದ ಅಧ್ಯಕ್ಷರು ಏನ್ ಹೇಳ್ಯಾರ ಅಂದ್ರ ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮೊಟ್ಟ ಮೊದಲು ಬಿಜಾಪುರದಲ್ಲೇ ಒಂದು ನಂಬರ್ ಒಂದು ಅಂತ ಹೇಳ್ಯಾರ ಅದರಲ್ಲಿ ಎಲ್ಲಾನು ಬಂತು ಅದು ಒಂದೇ ಅಲ್ಲ ಎಲ್ಲಾನು ಬಂತು ಸೊ ಇದು ಬೇರೆ ಮುಂದಿನ ದಿನ ಯಾರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾರೆ ಒಂದು ಸಂದೇಶ ಹೊದಂಗಾಗ್ತೈತಿ ಹೌ ಹಾಗೆ ಆಗ್ತದ ಯಾಕಾಗಂಗಿಲ್ಲ ನೀವು ಕೇಳೋಕೆ ಮಾತ್ರ ಮಾಡೀರಿಸ್ಕೊಂಡವ್ರು ಯಾರು ಅದಾರಲ್ಲ ಅವ್ರಿಗೆ ಒಂದು ನೋಡ್ರಿ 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 ಜನ ನೋಡ್ರಿ ನೀವೇ ಒಂದು ಸಣ್ಣ ವಿಚಾರ ಮಾಡಿ ಪಾಪ ಲೋಕಸಭಾ ಸದಸ್ಯ ನಾನು ಆದರೆ ಈಗ ನೋಡಿರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು ಯಾಕೆ ಓಟ್ ಹಾಕ್ತಾರೆ ಅವರು ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೆವು ಎಪ್ಪ ಅಣ್ಣ ಅನ್ನೋದ್ಕೊಂಡು ಮೈಕೋತ ಹೋಗೋಣ ಓಟ್ ಹಾಕ್ತಾರ ಯಾರೋ ಜೀವನದಲ್ಲಿ ಯಾವ ಮನುಷ್ಯನು ರಮೇಶ್ ಜಿಗಜಲ್ಲ ಮ ಗೌಡ್ರಲ್ಲ ನಮ್ಮ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ ಯಾವ ಮನೆ ಅವ ಅವನು ಆಗ್ತಾನೆ ರಾಜಕಾರಣದಲ್ಲಿ ಬಾ ಅರ್ಥ ಮಾಡ್ಕೋಬೇಕು ಆಮೇಲೆ ನಾನು ನಂದು ಸಮಾಜದ ನನ್ನ ಹತ್ರ ರೊಕ್ಕದ ನನ್ನ ಹತ್ರ ಅಧಿಕಾರ ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ ಎಲ್ಲ ಜನರನ್ನ ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ ಎಲ್ಲರ ಒಗ್ಗಟ್ಟಿನಾಗ ನಾನು ಕಾಲು ಚಾಚುವಾದ್ರೆ ಆ ರಾಜಕಾರಣ ನಡೆದಿಲ್ಲ ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟ ಅದಕ್ಕೆ ಅಲ್ಲಿ ನೀವೇ ನೋಡಿರಲ್ಲಪ್ಪ ನೋಡಿರಲ್ಲ ಎಂತ ನಾವೇ ರೀ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಜನ ಬರ್ತಾರತಿ ಎಂದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಮೂರು ಜನ ಅವರ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದ್ರು ಅವ್ರು ಖುಷಿಯಾಗಿ ಬಂದರು ತಾನೇ ಅವ್ಳಗ್ ಹೋಗ್ತಿದ್ರು ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ ಅದೇ ಅದಕ್ಕೆ ಮತ್ತೆ ಅವ್ರಿಗೆ ಹೇಳಕ್ ಅಭಿನಂದನೆ ಹೇಳಕ್ ನೋಡ್ರಿ ಹತ್ನಾಳ್ ಅವ್ರು ನೋಡ್ರಿ ಹದಿನೇಳವ್ರ ಪಾರ್ಟಿ ಬಗ್ಗೆ ಮಾತಾಡೋದಿಲ್ಲ ನಾವು ಮಾತಾಡೋದು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರಯತ್ನ ಕೇಳ್ರಿ ಅವಕಾಶ ಯಾರು ಬೇಡ ಆಗು ಎರ್ನಾಡು ವಿರೋಧಿ ಮಾಡದ ಅವರು ಒಂದು ಒಂದು ವೇದಿಕೆ ಸಿಕ್ಕಂದಾಗಿತು ಅದು ಅಂದ್ರೆ ನಾವು ಒಗ್ಗಟ್ಟು ತೋರ್ಸಾಕ ಒಂದು ವೇದಿಕೆ ಸಿಕ್ಕಿತು ಯಾರ ಯಾರು ಯಾರು ಹೋದ್ವಂತ ಅನ್ಹ್ಯಾಪಿ ಅವ್ರಿಗೆ ಪ್ಲಾಟ್ಫಾರ್ಮ್ ಸಿಕ್ಕಿ ನಾವು ಪಕ್ಷದಲ್ಲಿ ಇಲ್ಲ ಅಲ್ಲ ಯಾಕೆ ಸುಮ್ಮನೆ ಆದ್ರಲ್ಲ ಮತ್ತೆ ನಿಮಗೂ ಖುಷಿ ನಿಮಗೂ ಖುಷಿ ಆಗಿಲ್ಲ ಅದನ್ನೆಲ್ಲ ಎಲ್ಲರಿಗೂ ಖುಷಿ ಆಗ್ಯದ ಈಗ ಜನವಾರ ವಿಚಾರ ಜನವಾರ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಹೇಳಾರ ಅಲ್ಲೇ ಅದೇ ಪ್ರಶ್ನೆ ನಾವೆಲ್ಲ ಹಿಂದೂಗಳು ಒಂದು ಅಂತ ಜನವಾರ ಯಾಕೆ ಸೆಪರೇಟ್ ಆಗ್ತಾ ಇದೆ ಅಲ್ಲ ನಾ ಯಾರು ಅವ್ರು ಮಾಡ್ಯಲ್ರಿ ಕಾಂಗ್ರೆಸ್ನವರು ಯಾಕೆ ಮಾಡ್ಲಾ ಮಾಡ ಅಲ್ಲರಿ ಅಲ್ಲಿ ಒಂದು ನಿಮಿಷ ತಡ್ರಿ ಏನು ಹೇಳಿದ್ರು ನಮ್ಮ ಅಧ್ಯಕ್ಷರು ಇದನ್ನು ಅವ್ರ ಭಾವನೆ ಕಾಂಗ್ರೆಸ್ಲಿರ್ತಕ್ಕಂಥ ನಾಯಕರ ಭಾವನೆ ಈ ರೀತಿ ಅದ ಯಾವ ರೀತಿ ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ ಅದಕ್ಕಾಗಿ ನೀನು ಈ ಜನವಾರ ತೆಗ್ದಿನಿ ಪರೀಕ್ಷೆಗೆ ಬಾ ಅಂತ ಹೇಳ್ಯಾರ ಅಂಥೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು ನಾನು ಖಂಡನೆ ಮಾಡ್ತೀನಿ ಯಾವ್ಯಾರು ಮೂರ್ಖರು ರೀ ನೀನು ಉಡ್ದಾರ ಬಿಚ್ಚು ಬಾ

ನೀವು ಕೇಳಿರೋದು ಬಹಳ ಅರ್ಥಗರ್ಭಿತವಾಗಿರೋ ಪ್ರಶ್ನೆ ಕೇಳಿದ್ರಿ ಹಿಜಾಬ್ ಬಗ್ಗೆ ಮತ್ತೆ ಚರ್ಚೆ ಮುನ್ನಲ್ಲೇ ತರ್ತಿದಿರಿ ಜನವಾರದ ನೆಪದಲ್ಲಿ ಅನ್ಲಾಕ ಅನ್ಲಾಕ್ ಮೋಸ್ಟ್ಲಿ ಈ ಹುನ್ನಾರನು ಇರಬೇಕು ಮತ್ತೆ ಹಿಜಾಬ್ ಚರ್ಚೆ ಮಾಡುವ ಅಗತ್ಯತಿ ಸರ್ಕಾರಕ್ಕೆ ಇರಬೇಕು ಅದರ ಹಿಂದಿನ ಹುನ್ನಾರ ಅಂತ ಭಾವಿಸ್ತೀನಿ ಯಾವುದೇ ಒಂದು ಘಟನೆ ಸುಮ್ ಸುಮ್ಮನೆ ಆಗುದಿಲ್ಲ ಸರ್ ನೋಡ್ರಿ ಬಹಳ ತಪ್ಪಾಗಿ ಅರ್ಥೈಸಿರೋದು ಹಿಜಾಬ್ ವಿರೋಧದ ಭಾವನೆಗಾಗಿ ಹಿಜಾಬ್ ತಚ್ಚಿದಲ್ಲ ಅವತ್ತು ಸರ್ಕಾರ ಆರ್ಗ್ಯುಮೆಂಟ್ ಮಾಡಿದ್ದೇನಿತ್ತಂದ್ರ ಕಾಲೇಜುಗಳಲ್ಲಿ ಯೂನಿಫಾರ್ಮ್ ಯೂನಿಫಾರ್ಮ್ ವ್ಯತಿರಿಕ್ತವಾಗಿರುವಂತಹ ದಿನಸುಗಳನ್ನು ಧರಿಸ್ಕೊಂಡ್ ಬರೋದು ಒಂದು ಅದು ಪೂರ್ತಿದು ಪರೀಕ್ಷಾ ಸಂದರ್ಭದೊಳಗೂ ಹಿಜಾಬ್ ಕೊಡಬೇಕು ಅನ್ನೋ ತೀರ್ಮಾನವನ್ನ ಅವತ್ತು ಇದೇ ಕಾಂಗ್ರೆಸ್ ಮಾಡಿತ್ತು ಐಡೆಂಟಿಫೈ ಮಾಡ್ಲಕ್ ಕಷ್ಟ ಆಗ್ತದೆ ಚುನಾವಣೆ ಪರೀಕ್ಷೆ ನೀವು ಹಿಜಾಬ್ ಧರಿಸ್ಬಿಟ್ರಿ ಅಂದ್ರೆ ಐಡೆಂಟಿಫೈ ಮಾಡುವಲ್ಲಿ ಅಡತಡೆ ಆಗ್ತದೆ ಅನ್ನೋ ರೀತಿ ವಾದ ಮಾಡಿದಾಗ ಕಾಂಗ್ರೆಸ್ ಅದನ್ನು ಸಮರ್ಥಿಸ್ಕೊಂಡಿತ್ತು ಹಿಜಾಬ್ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ವ್ಯಕ್ತಿಗೆ ವ್ಯಕ್ತಿತ್ವವನ್ನು ಮರೆಮಾಚುವ ಹಿಜಾಬೇ ಒಪ್ಕೊಂಡು ಕಾಂಗ್ರೆಸ್ ಒಂದು ದಾರ್ ವಾಜ್ಯ ಆಗ್ತದೆ ಇವತ್ತು ಜನವರಿ ಆಗಿರ್ ನಾಳೆ ನಮ್ಮ ಎಂ ಪಿ ಸಾಹೇಬ್ರಂ ಉಡ್ದಾರಕ್ಕೆ ಬರ್ತದೆ ಇದು ಕಾಂಗ್ರೆಸ್ ಏನ್ ಅನ್ನೋದ್ರ ಬಗ್ಗೆ ಸಮಾಜ ಬಹಳ ಚಿಕಿತ್ಸಕ ಬುದ್ಧಿ ನೋಡಾತದ ಇವತ್ತು ಉಡದಾರ ಕೈ ಯಾಕೆ ಇದು ಜನಿವಾರ ಕೈ ಹಾಕಿರಿ ನಾಳೆ ಉಡ್ದಾರ ಕೈ ಅಂದ್ರೆ ನಿಮಗೆ ಒಂದು ಮಾತು ಹೇಳ್ತೀನಿ ಕಾಂಗ್ರೆಸ್ಸಿನ ಈ ನೀತಿಯ ಬಗ್ಗೆ ನಮ್ಮ ವಿರೋಧ ಇದೆ ಪರೀಕ್ಷೆ ಒಳಗೆ ಖಂಡನೆ ಇದೆ ಪರೀಕ್ಷೆ ಒಳಗೆ ಸರ್ ಒಂದು ಪರೀಕ್ಷೆ ಬರೀಬೇಕಾದ್ರೆ ಉಳ್ದಾರ ಪ್ರಾಬ್ಲಮ್ ಅಂತ ಅನ್ಕೊಳ್ಳೋರಿಗೆ ಅವ್ರು ಇವತ್ತಿಗೂ ಮತ್ತೊಂದು ಯಾವ್ದಾರ ತೊಂದರೆ ಆಗ್ತದೆ ಅಂತ ಅನ್ನಿಸ್ತಲ್ಲ ಆ ಕಾರಣಕ್ಕಾಗಿ ಹಿಂದಿಂದು ಜಾಬಗೆ ಬರೋದಲ್ಲ ವಸ್ತ್ರ ಸಂಹಿತೆ ಏನು ಯೂನಿಫಾರ್ಮ್ ಅದ ಒಂದು ಮಗು ಇನ್ನೊಂದು ಮಗುಗಿಂತ ಭಿನ್ನ ಕಾಣಬಾರ್ದು ತಾರತಮ್ಯ ಆಬಾರ್ದು ಅನ್ನುವಂಥ ಉದ್ದೇಶದೊಂದಿಗೆ ಯೂನಿಫಾರ್ಮ್ ತಂದಿರ್ತಾರೆ ಸರ್ ಆ ಯೂನಿಫಾರ್ಮಿಟಿ ಕಾಯ್ಕೊಳ್ಳೋ ದೃಷ್ಟಿಯಿಂದ ಯೂನಿಫಾರ್ಮ್ ಫಾಲೋ ಮಾಡಿ ಅಂತ ಹೇಳಿರೋ ಬರದಲ್ಲಿ ಆಗಿರೋ ಘಟನೆ ಅದು ನೀವು ಯೂನಿಫಾರ್ಮ್ ಹಾಕ್ಕೊಡ್ರಿ ಹಿಂಗ್ಯಾಕ್ ನೀವು ಬೇರೆ ಸಪರೇಟ್ ಅನ್ನಂಗೆ ಬರ್ತೀರಿ ಅನ್ನೋ ರೀತಿ ಒಳಗೆ ಆಗಿರೋ ಘಟನೆ ಅಟ್ಲೀಸ್ಟ್ ಲೀಸ್ಟ್ ಕ್ಲಾಸ್ ರೂಮ್ ಒಳಗಡೆ ಕಾಣಿಸುತ್ತೆ ಹೊರಗಡೆ ಮೇಲ್ನೋಟಕ್ಕೆ ಇವ್ರು ಏನ್ ಹಾಕೊಂಡಾರತ್ತೆ ಶರ್ಟ್ ಬಿತ್ತಲಾರದೆ ಬನೇನ್ ಬಿತ್ತಲಾರದೆ ಈ ಉಡದಾರ ಈ ಜನಿವಾರ ಕಾಣಿಸ್ತಾವನ್ಸರ್ ಈಗ ಎಲ್ಲ ಅಂದ್ರ ಮತ್ತೊಬ್ಬರು ಬಟ್ಟೆ ಬಿಚ್ಚು ನೋಡ್ತೀರಿ ಮತ್ತೊಬ್ರ ನಾನಿನ್ ಬಟ್ಟೆನೂ ನೋಡುವಂತ ತಾಕತ್ತಿ ನೀವು ಇದು ತಪ್ಪಲ್ರಿ ಸರ್ ಈಗ ನಿನ್ನ ಬಾ ಚಂದ ಹೇಳದ್ರ ಒಬ್ರು ಈ ನನ್ ನನ್ ಶರ್ಟ್ ಬಿತ್ತಲ ನನ್ನ ಬನೇನ್ ತೂತದನ್ ಗೊತ್ತಾತೀ ಅಂತಾದ್ರನೇ ಒಳಗಿರು ಉಡದಾರ ಕಾಣಿಸ್ತಾವಲ್ಲ ನಿಮ್ಗೆ ನೀವು ಯೋಚನೆ ಮಾಡ್ರಿ ಅಂದ್ರೆ ಎಷ್ಟು ಸಿಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡಿ ಮಾಡತ್ತಾರ ಈ ಸರ್ಕಾರದೊಳಗ ಅನ್ನುವಂಥದ್ದು

ಇದು ಮನೆಗ್ ಸರ್ಕಾರ ನನ್ನ ಮ್ಯಾಲಿನ ಶರ್ಟ್ ತಗದು ನನ್ನ ಮನೆಯ ತಗದು ಒಳಗಿನ ಹುಡುಗಾರ ಜನಿವಾರ ನೋಡಕ್ ಹತ್ತಿರ ಇವತ್ತೇನೋ ಒಂದಿಷ್ಟ ಮಂದಿ ಮಜಾ ಬಂದಿರಬಹುದು ಪಾಪ ಅವ್ರು ಜನವಾರ ಹಾಕೊಂಡವ್ರು ಸಂಖ್ಯೆ ಕಡಿಮೆ ಹೇಳಿ ಇವತ್ತು ದಬ್ಬಾಳಿಕೆ ಆಗಿರ್ಬೋದು ನಾಳೆ ಹುಡುಗಾರ್ ಕೈ ಹಾಕ್ತಾರೆ ಇವ್ರೇಂದ್ ಹೇಳಿಕೆಲ್ಲ ಸಕ್ತೈತಿ ಒಂದ್ ಕಡೆ ಇವರು ಹೇಳ್ತಾರೆ ಅಧಿಕಾರಿಗಳು ಯಾಕಂದ್ರೆ ಕಾಂಗ್ರೆಸ್ ಇಂದ ಏನಾರು ಪ್ರಮೋಷನ್ ಸಿಗಬೇಕು ಅನ್ನೋ ಉದ್ದೇಶದಿಂದ ಅಂತ ಅವರು ನೀವ್ ಹೇಳ್ತೀರೋ ಅನ್ಇಡೆಡ್ ಅನ್ಇಡೆಡ್ ಕ್ರಮನೆ ತಗೊಳಕಾದ್ರೆ ಪ್ರಮೋಷನ್ ಎರಡನೇ ವಿಷಯ ಅದ್ರ ಸಂಬಂಧ ಹೇಳ್ತೀನಿ ಈಗ ಸರ್ಕಾರ ಬದಲಾಗ ಅಧಿಕಾರಿಗಳು ಬದಲಾಗ ಅಧಿಕಾರಿ ಇರೋದು ಬಹುತ್ ವರ್ಷ ಸರ್ವಿಸ್ ಇರ್ತೈತಿ ಬಿಜೆಪಿ ಸರ್ಕಾರ ಒಳಗೂ ಅದೇ ಅಧಿಕಾರಿಗಳು ಇರ್ತದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳು ಬದಲಾಗುದಿಲ್ಲ ಹಾಗಾಗಿ ಅವ್ರದ್ದು ಕಾಂಗ್ರೆಸ್ ಬದಲಾದಂಗೆ ಸರ್ಕಾರ ಬದಲಾಗದಂಗೆ ಅವ್ರ ಮೆಂಟಾಲಿಟಿ ಬದಲಾಗ್ತದೆ ಅದನ್ನ ಕ್ಲಿಯರ್ ಮಾಡ್ತೀನಿ ನಾನು ನಾ ಕ್ಲಿಯರ್ ನನ್ನ ಕ್ಲಿಯರ್ ಮಾಡ್ತೀನಿ ಈಗ ಒಬ್ಬ ಜವಾಬ್ದಾರಿಗಳಾದಂತ ಕಾಂಗ್ರೆಸ್ ಮಂತ್ರಿಗಳ ಹೇಳ ಸಸ್ಪೆಂಡ್ ಮಾಡ್ತಾರ ಮತ್ತು ಅವ್ರಿಗೆ ಆದ ಅನ್ನ ಅವ್ ನಮ್ಮ ನೀವು ವಿಶೇಷವಾಗಿದ್ದು ನೋಡ್ರಿ ಈಗ ಅರುಣ್ ಶಾಪರ್ ಅವರು ಮಾಜಿ ಶಾಸಕರು ಅವ್ರು ಹನ್ನೆರಡು ತಕ್ಕ ಹೇಳ್ತಾರ ಅಧಿಕೃತವಾಗಿ ಹೇಳ್ತಾರ ಆದ್ರೆ ಮಂತ್ರಿಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಮಂತ್ರಿಗಳು ಸಸ್ಪೆಂಡ್ ಮಾಡ್ತಾತಾರಂದ್ರ ಇಲ್ಲಿ ಕಂಪರಿಸನ್ ಮಾಡಿ ಅಲ್ಲ ಇನ್ನೊಂದು ದೊಡ್ಡ ಚರ್ಚೆಗೆ ಹೋಗೋಣ ನಿಮಗ್ ಬಾಳ ಇಂಟ್ರೆಸ್ಟ್ ಅದ ಹಿಂದೂಗಳ ಬಗ್ಗೆ ಚರ್ಚೆ ಮಾಡ್ಲಕ್ಕ ನಾವು ನಿಮ್ಮ ನಿಮ್ಮ ಉದ್ದೇಶ ಅರ್ಥ ಮಾಡ್ಕೋ ಹಿಂದೂಗಳು ಸರ ಹಿಂದೂಗಳ ಬಗ್ಗೆ ಚರ್ಚೆಗಳು ಎಲ್ಲರೂ ಒಂದೇ ಸರ ಹಿಂದೂ ಧರ್ಮ ಅರ್ಥ ಮಾಡ್ಕೋಬೇಕಂದ್ರೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸ್ವಲ್ಪ ಓದ್ಕೊಂಬರ್ರಿ ಜೀವನ ಪದ್ಧತಿ ಹಿಂದೂ ಅಮ್ಮ ಬಗ್ಗೆ ಬಹಳ ಚಂದ ವಿವರಣೆ ಮಾಡ್ಯಾರ ಹಿಂದೂ ಧರ್ಮದೊಳಗೆ ಆಚರಣೆಗಳು ಸರ್ ಹಿಂದೂ ಧರ್ಮ ವಿಶೇಷತೆ ಗೊತ್ತದ ನನಗ್ ಬೇಕಾದಂಗ ನಾನು ಧರ್ಮವನ್ನ ಅನುಸರಿಸಲಿಕ್ಕೆ ಅವಕಾಶ ಇರುವಂತ ಫ್ಲೆಕ್ಸಿಬಿಲಿಟಿ ಇಸ್ ಅ ಹಿಂದೂತ್ವ ಫ್ಲೆಕ್ಸಿಬಿಲಿಟಿ ಅದು ಇನ್ಹರಿಟೆಂಟ್ ಆಗಿ ಬರ್ತದ ಒಳಗಡೆ ನೀವು ಹಿಂದುತ್ವದ ಬಗ್ಗೆ ಚರ್ಚೆ ಅಲ್ಲ ಈಗ

ವಾಟ್ಸಪ್ ಗ್ರೂಪು ಫೇಸ್ಬುಕ್ನಾಗೆ ನೋಡಿದರೆ ಅರ್ಥ ಆಗೋದಿಲ್ಲ ಅವ್ರಿಗೆ ಯಾರು ಹಾಕಿದ್ರೆ ಅರ್ಥ ಆಗೈತೆ ಅವ್ರಿಗೆ ಯಾಕೆ ದೊಡ್ಡ ಮೀಡಿಯಾ ಅದ ಇವತ್ತು ಭಾರಿ ಪವರ್ಫುಲ್ ಸ್ಟ್ರಾಂಗ್ ಮೀಡಿಯಾ ಅದಿದೆ ನಮ್ಮ ದೇಶವಾಗಿ ಇವತ್ತು ಆ ಮೀಡಿಯಾ ಎಲ್ಲ ಪ್ರತಿಯೊಂದು ಮನ ಮನಗೆ ಮುಟ್ಬಿಟ್ಟೈತೆ ಅವ್ರು ಹಾಕಿದಂಥ ಏನು ಅದಲ್ಲ ಅವ್ರು ನಿಗ್ಲಿಜಿಬಲ್ ಜೀರೋ ಅದಲ್ಲ ಜೀರೋ ಪರ್ಸೆಂಟ್ ಪ್ರಯತ್ನ ಏನು ಕೆಲಸ ಆಗ್ಬೋದು ಅವ್ರನ್ನೆಲ್ಲ ಯಾರು ಮಾಡಿಸ್ತಾರೆ ನಿಮಗೆ ಗೊತ್ತಿಲ್ಲ ನನಗಂತೂ ಗೊತ್ತದ

ಅಲ್ರಿ ನಾವು ಏನು ದಲಿತರ ಬಗ್ಗೆ ಉಪಯೋಗ ಮಾಡಿದೆವು ಬಾಬಾ ಸಾಹೇಬ್ರ ಅಂಬೇಡ್ಕರ್ದು ಅವ್ರಿಗೆ ಕೇಳಿರಿ ಯಾರಿಗೆ ರಾಜು ರಾಜು ಹಾಲ್ಗೂರು ಅವ್ರಿಗೆ ಐವತ್ತು ವರ್ಷ ಎಪ್ಪತ್ತು ವರ್ಷ ಈ ದೇಶದಾಗ ಈ ಸಂವಿಧಾನ ಶಿಲ್ಪಿ ಅಂತೇಳಿ ಇವತ್ತು ಕೂಡ ಪಾರ್ಲಿಮೆಂಟಿಗೆ ನಾಚಿಕ್ ಗೇಡುಗಳು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತೀನಿ ನಾಚಿಗ್ ಬರೋದಿಲ್ಲ ಕಾಂಗ್ರೆಸ್ನವ್ರಿಗೆ ಎಪ್ಪತ್ತೈದು ವರ್ಷ ಏನು ಮಾಡೋದು ನೀವು ಕೇಳ್ರಿ ಅವ್ರು ರಾಜು ಹಾಲ್ಗೂರು ಅವ್ರಿಗೆ ನನಗೆ ಕೇಳಕ್ಕತ್ತಿನ ಅಲ್ಲ ಇನ್ನೂ ಏನು ರೀ ದಲಿತರಿಗೆ ನಮ್ಮ ದಲಿತ ಮುಖಂಡವ ಸ ಸಂವಿಧಾನ ಶಿಲ್ಪಿ ಐದು ಕ್ಷೇತ್ರಗಳನ್ನು ನಾವು ಅತ್ಯಂತ ಭರ್ಜರಿ ಅವರು ಓದೋದು ಸಾಲಿ ಓದಿದ ಊರ ಅವರ ಸಣ ಸಂಸ್ಕಾರ ಮಾಡೋದು ಸುಳ್ಳು ಒಂದು ಬಂದಕ್ಕರೆ ಜಾಗ ಕೊಡಲಿಲ್ಲ ಇದರಲ್ಲಿ ಇವ್ರಿಗೇನು ಕೇಳಾಗ ನಾಚಿಕೆ ಬರ್ತದ ರಾಜು ಕೇಳಬೇಕು ಇಲ್ಲಿ ನಮಗೆ ಕೇಳ್ತಾನ ಏನು ಮಾಡಿದ್ರಿ ನೀವು ಕಾಂಗ್ರೆಸ್ನವರು ಎಪ್ಪತ್ತೈದು ವರ್ಷ ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಏನು ಮಾಡಿ ನಾನು ನಿಜವಾಗಿ ಕಾಂಗ್ರೆಸ್ ತೆರೆಸಿದ್ದು ಇದು ಒಂದೇ ಒಂದು ಕಾರಣಕ್ಕಾಗಿ ನಾನು ಯಾವತ್ತೇನೇ ಕಾಂಗ್ರೆಸ್ಗೆ ಬರ್ರಿ ಅಂತ ಭಾಳ ನನಗೆ ಹೇಳಿದ್ರು ನಾನು ಸತ್ರು ಬರೋದಿಲ್ಲ ಅಂತೇಳಿ ಯಾಕೆ ಬರೋದಿಲ್ಲ ಅಂದರು ನೀವು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ರಿಗೆ ಹಿಂಸೆ ನನಗೂ ಕೊಡ್ಲಕ್ಕೆ ನೀವು ಹಿಂಜರಿಯೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಕಾಂಗ್ರೆಸ್ ಸೇರಿಲ್ಲ ಇದು ಇದು ನೋಡಿರಿ ಸಾಮಾನ್ಯ ಮಾತಲ್ಲ ರಾಜು ಅವರು ಏನೋ ಪಾಪ ಹೇಳಿರ್ಬೇಕು ಏನು ಅರ್ಥ ಮಾಡ್ಕೊಂಡು ಇಲ್ಲ ಗೊತ್ತಿಲ್ಲ ಆಮೇಲೆ ಇಲ್ಲಿ ಒಳ ಮೀಸಲಾತಿ ಬಗ್ಗೆ ಒಂದು ಸ್ವಲ್ಪ ನಾನು ಹೇಳ್ತೀನಿ ನೀವು ಕೇಳಿದ್ರೆ ರಾಜ ನಾನು ಸಿದ್ದರಾಮಯ್ಯಗೆ ಹೇಳೀನಿ ಏನಪ್ಪ ನಿನಗೆ ಆಸಕ್ತಿ ಇಲ್ಲ ನಮಗೆ ಹಿಂದೂಗಳು ನಮ್ಮ ನೀನು ಹಂಗ ನೀನು ದಲಿತ ನಾಯಕ ಆಗ್ಲಿಕ್ಕೆ ಸಾಧ್ಯದ ಅಥವಾ ಇಂದ ಹಿಂದ ನಾಯಕ ಆಗ್ಲಿಕ್ಕೆ ಸಾಧ್ಯದ ಅಂತ ಹೇಳಿದ್ರು ಈಗ ಅದನ್ನು ನೋಡಿ ಇಲ್ಲಿ ಏನು ಹೇಳ ನೋಡ್ರಿ ಇವತ್ತು ನೋಡ್ರಿ ಪತ್ರಿಕೆಗಳಲ್ಲಿ ಎಲ್ಲ ಸ್ಕೂಲ್ ಮಾಸ್ತರ್ಗಳಿಗೆ ಐವತ್ತೈವತ್ತು ಎಂತದಪ್ಪ ಕೊಟ್ಟು ಇನ್ನು ಸರ್ವೆ ಮಾಡಿಸ ಅಟ್ ಅದ್ರ ಸರ್ಕಾರ ಉಳಿತದ ಸರ್ವೆ ಮಾಡೋದ್ರಾಗ ಇವ್ರ ಸರ್ಕಾರ ಉಳಿತದ ಅಂತ ನಾಚಿಕೆ ಹೇಳಿ ಅವ್ರು ಮಾಡೋದಂದ್ರೆ ಮಾಡಲಿ ವಲ್ಲ ಅಂದ್ರೆ ಬಿಡಲ್ ಮುಂದೆ ಯಾವ ಗಂಡ ತಿಳ್ತಾನೆ ಮಾಡ್ತಾನ ಅಷ್ಟೇ ಅದು ನೋಡಣ್ರಿ ಯಾರು ಮಾಡ್ತಾರ ತಾಕತ್ತಿದ್ದವ್ರು ಅದನ್ನು ನಮಸ್ಕಾರ ಎಲ್ಲರಿಗೂ